ವೀನಕ್ಕ ತುಂಬ ಶ್ರದ್ಧೆಯಿಂದ ಈ ಪೆಲ್ತರಿಯನ್ನು ಒಳಗೆ ಹೊರಗೆ ಬಿಸಿಲಲ್ಲಿ ಇಟ್ಟು ಇಟ್ಟು ಸನ್ಬರ್ನ್ ಆದದ್ದು ನೋಡಿ. ಪೆಲ್ತರಿಗೆ ಸಹ ಸನ್ಬರ್ನ್ ಮಾರೆ. ಎಷ್ಟು ಟಿಪ್ ಟಾಪ್ ಕಲಿಸ್ತೇನೆ ಕಿಯ ನಿನ್ನನ್ನು. ಬರುವಾಗ ಟಪೋರಿ ಟಪೋರಿಯಾಗಿ ಕಾಣ್ತಿಯಲ್ಲ, ನಾಳೆ ಒಂದು ನೇಲ್ತಾ ಉಂಟು ಹೊರಗೆ.
ಅವರು ಸೆಂಕಲೆ ಹಾಕಿದ್ದಾರೆ ಕಿಯಾರಾಗೆ. 1 ಕೆಜಿಗೆ 1 ಕೆಜಿ ಮಟನ್ ಬೇಕಲ್ಲ? ಒಮ್ಮೆ ಡೀಟೇಲ್ ರೆಸಿಪಿ ಮಾಡುವ.
Yes.
Mother's Day special, burst of flavours ಅಂತೇಳಿ ಹೇಳ್ಬೋದು. ಗಾಳಿ ಎಲ್ಲ ತೆಗ್ದಾಯ್ತು, ಇನ್ನು ಆಫ್ ರೋಡಿಂಗ್. ಹೇಗಿದೆ ಬ್ರೋ ಪ್ಲೇಸ್? ಒಳ್ಳೇದಾ? ಇನ್ನು ತುಂಬಾ ಜನ ಬಂದರೆ ಹೆಲ್ಪ್ ಮಾಡ್ಲಿಕ್ಕೆ. ಒಂದು ಗಾಡಿ ಸಿಕ್ಕಿಕೊಂಡಿದೆ, ಅವರು RESCUE ಮಾಡ್ಲಿಕ್ಕೆ ಹೋಗಿದ್ದಾರೆ. ಗಾಡಿ ಮೇಲೆ RESCUE operations ಅಂತ ಹಾಕಿದ್ರೆ ಆಯ್ತೇನೋ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. PT dress ಕಿಯಾಗೆ. ಹೋಗ್ ಮಗ. ಜಿಮ್ಮಿಗೆ ಬಂದೆ, ಕಿಯಾರನ್ನು ಸ್ಕೂಲಿಗೆ ಬಿಟ್ಟು ಹೋಗುವ. ಕೈ ಕಾಲು ರುಬ್ಬುವ ಸಮಯ. ಇದುವೇ ನಾನು ಹೋಗುವ ಜಿಮ್. ವೀನಕ್ಕ ತುಂಬ ಶ್ರದ್ಧೆಯಿಂದ ಈ ಪೆಲ್ತರಿಯನ್ನು ಒಳಗೆ ಹೊರಗೆ ಬಿಸಿಲಲ್ಲಿ ಇಟ್ಟು ಇಟ್ಟು ಸನ್ಬರ್ನ್ ಆದದ್ದು ನೋಡಿ. ಪೆಲ್ತರಿಗೆ ಸಹ ಸನ್ಬರ್ನ್ ಮಾರೆ, ಫುಲ್ ಸನ್ಬರ್ನ್, ಟ್ಯಾನ್ ಆಗಿ ಹೋಗಿದೆ ನಮ್ಮ ಪೆಲ್ತರಿ ರೋಸ್ಟ್. ಇದರಲ್ಲಿ ನಾಲ್ಕು ಕಿಯಾರ ಕೊಂಡೋಗಿದ್ದಾಳೆ ಆಡ್ಲಿಕ್ಕೆ, ಉಳಿದ ನಾಲ್ಕು ಹೀಗೆ. ಇನ್ ಶಾರ್ಟ್, ಗುಜ್ಜೆ ವೇಸ್ಟ್, ಗುಜ್ಜೆ ಹೋಯ್ತಲ್ಲವೇ. ಇನ್ ಶಾರ್ಟ್, ಹಲಸಿನ ಹಣ್ಣು waste. Going oh going, no use. ಎಲ್ಲ ಟ್ಯಾನ್ ಆಗಿದ್ದಾರೆ. ಎಷ್ಟು ಟಿಪ್ ಟಾಪ್ ಕಲಿಸ್ತೇನೆ ಕಿಯ ನಿನ್ನನ್ನು. ಬರುವಾಗ ಟಪೋರಿ ಟಪೋರಿಯಾಗಿ ಕಾಣ್ತೀಯಲ್ಲ, ನಾಳೆ ಒಂದು ನೇಲ್ತಾ ಉಂಟು ಹೊರಗೆ. ಅವರು ಸೆಂಕಲೆ ಹಾಕಿದ್ದಾರೆ ಕಿಯಾರಾಗೆ. ತೋರಿಸು ಮಗ ಸೊಡ್ಡು ನೋಡ. ಎಲ್ಲಿ ಆಚೆ ಮಕ್ಕಳು ಆಚೆ ಈಚೆ ಹೋದ್ರೆ ಅದಕ್ಕೆ ಐಡಿ ಹಾಕಿದ್ದಾರೆ. ಇವತ್ತು ಸ್ಯಾಮ್ಸನ್ ರವರು ನಮ್ಗೆಲ್ಲರಿಗೆ ಸಹ ಅವರ ಊರಿನ ಸ್ಪೆಷಲ್ ಆದ ಮಟನ್ BIRYANI ತಿನ್ನಿಸ್ತೇನೆ ಅಂತೇಳಿ ಹೇಳಿದ್ದಾರೆ. ಸೊ ಅವರು ಅದಕ್ಕೋಸ್ಕರ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಇದು ಮಂಡ್ಯ ಮೈಸೂರ್ ಸ್ಪೆಷಲ್ ಮಟನ್ BIRYANI. ಫಸ್ಟಿಗೆ ಮಟನನ್ನು ಒಳ್ಳೆ ರೀತಿಯಲ್ಲಿ ಬೇಯಿಸಿದ್ದಾರೆ. ನಾವು ನಾರ್ಮಲಿ ಹೇಗೆ ಬೇಯಿಸ್ತೇವೆ, ನೀರುಳ್ಳಿ, ಟೊಮ್ಯಾಟೊ ಹಾಗೂ ಗರಂ ಮಸಾಲ ಎಲ್ಲ ಹಾಕಿ, ಸೊ ಅದೇ ರೀತಿ ಬೇಯಿಸ್ತಿದ್ದಾರೆ.
ಈ ಬಿರಿಯಾನಿಗೆ ಅವರು ಸೋನಾ ಮಸೂರಿ ರೈಸ್ ಯೂಸ್ ಮಾಡಿದ್ದಾರೆ. ನಾವು ಯೂಶ್ವಲಿ ಬಾಸ್ಮತಿ ರೈಸ್ ಯೂಸ್ ಮಾಡೋದು ಮಂಗಳೂರಲ್ಲೆಲ್ಲ, ಬಟ್ ಇವರು ಸೋನಾ ಮಸೂರಿ ರೈಸ್ ಯೂಸ್ ಮಾಡ್ತಿದ್ದಾರೆ ಬಿರಿಯಾನಿಗೆ.
ಏನು ಮಾಡ್ತಾರೆ, ಮುಕ್ಕಾಲು ಕೆಜಿ ಹಾಕ್ತಾರೆ.
ಮುಕ್ಕಾಲ್ ಅಂದರೆ 1/4 KG.
ಹಾಂ, 750 grams.
Okay okay 1 ಕೆಜಿಗೆ 1 ಕೆಜಿ ಮಟನ್ ಬೇಕಲ್ಲ?
1 KG mutton.
ಒಮ್ಮೆ ಡೀಟೇಲ್ ರೆಸಿಪಿ ಮಾಡುವ.
ಎಸ್.
ಇದು ಯಾವ ಸ್ಟೈಲ್, ಎಲ್ಲಿದು ಇದು?
ಇದು ಮೈಸೂರು, ಮಂಡ್ಯ.
ಮಂಡ್ಯ ಸ್ಟೈಲ್ ಹೀಗೆ ಮಾಡೋದಲ್ಲ?
ಮಂಡ್ಯ ಸ್ಟೈಲ್, ಮೈಸೂರು, ಮಂಡ್ಯ ಎಲ್ಲ ಇದೇ ಸ್ಟೈಲ್.
ಇದೇ ಸ್ಟೈಲು.
ನಾಟಿ ಬಿರಿಯಾನಿ.
ನಾಟಿ ಬಿರಿಯಾನಿ. ಹೆಂಗಾಯ್ತು ಸ್ಯಾಮ್? ಸರಿಯಾಗಿದಾ?
Super.
Super super. Mysuru Mandya biryani ಅಂತೂ ತುಂಬ ಡಿಫ್ರೆಂಟ್ ಸ್ಟೈಲ್ ಆಯ್ತಾ, ನಮ್ಮ ಮಂಗಳೂರಿನ ಸ್ಟೈಲ್ಗಿಂತ ಕಂಪ್ಲೀಟ್ಲಿ ಬೇರೆ. ದಮ್ ಕೊಟ್ಟು ಬೇಯಿಸಿ ಎಲ್ಲ ಆಯಿತು, ಈಗ ಟೇಸ್ಟ್ ಮಾಡುವ ಸಮಯ. ಹೇಗಾಗಿದೆ ವಿನಾಕ?
ಒಳ್ಳೆಯಾಗಿದೆ.
ಒಳ್ಳೆಯಾಗಿದಾ? ಹೇಗಾಗಿದೆ? ಟೇಸ್ಟ್ ಮಾಡಿ.
ನಾನು ಟೇಸ್ಟ್ ಮಾಡಿ ಆಯ್ತು.
ಟೇಸ್ಟ್ ಮಾಡಿ ಆಯ್ತಾ?
ನೀವು ಹೇಳಬೇಕು ಹೇಗಾಗಿದೆ ಅಂತ.
ಡಿಫ್ರೆಂಟ್ ಆಗಿದೆ.
ಊಟ ಮಾಡುವ. ಬಿರಿಯಾನಿ ಜೊತೆ ಒಂದು ಕ್ವಿಕ್ ಆದ ಸ್ಯಾಲೆಡ್ನು ಮಾಡಿದ್ರು. ತುಂಬ ಸಿಂಪಲ್ ಆದ ಸ್ಯಾಲೆಡ್. ಇದ್ರ ಜೊತೆ ಬಿರಿಯಾನಿಯನ್ನು ತಿಂದ್ರೆ ಅಂತೂ ಹೇಳುದೇ ಬೇಡ. ಈ ರೆಸಿಪಿಯನ್ನಂತೂ ನಾನು ಡೆಫಿನೆಟ್ಲಿ ಬೇಗನೆ ರೆಸಿಪಿ ಚಾನಲ್ಗೆ ಹಾಕ್ತೇನೆ. Bro, too good, very nice. Thank you so much. Mother's Day special. ಪಾಪ ಅವ್ರ ಹೆಂಡತಿ ಬ್ಯಾಂಗ್ಳೂರಲ್ಲಿದ್ದಾರೆ, but it's too good. Burst of flavours ಅಂತೇಳಿ ಹೇಳ್ಬೋದು. So many flavours, so many spices, ಎಲ್ಲ ಫ್ಲೇವರ್ಸ್ ಒಟ್ಟಿಗೆ ಸೇರಿದಾಗಂತೂ ಹೇಳೋದೇ ಬೇಡ. ಸೂಪರ್ ಸೆ ಸೂಪರ್, ತುಂಬ ಒಳ್ಳೆಯಾಗಿದೆ. ರಾತ್ರಿಗೆ ಸ್ಪೆಷಲ್ ಆದ ಕೇಕ್ ತಂದಿದ್ದಾರೆ ಮದರ್ಸ್ ಡೇ ಸೆಲೆಬ್ರೇಟ್ ಮಾಡಲಿಕ್ಕೆ. ನಿಮ್ಮೆಲ್ಲರಿಗೆ ಸಹ very happy and blessed Mother's Day.
I love my mommy, I love my mommy, yes I do. Here's a kiss and a hug for you. Thank you, mommy, for all you do. Happy Mother's Day, happy Mother's Day, happy Mother's Day. I love you.
Thank you, Kiara, for the surprise.
ಮಮ್ಮಗಿಲ್ಲವಾ? ಮದರ್ಸ್ ಡೇ ಹಾಡಿ ನೀನೇ ತಿಂದದ ಮಗ?
ಅಮ್ಮಗೊಂದು ಪೀಸ್.
Thank you.
So good ಮಗ, ಅದೊಂದು ತಿಂತಿದ್ದೀನಿ. ಚಮಚ.
ಹ್ಯಾಪಿ ಮದರ್ಸ್ ಡೇ ಎಲ್ಲರಿಗೂ ಸಹ. ಮದರ್ಸ್ ಡೇ ಸೆಲೆಬ್ರೇಷನ್ ಎಲ್ಲ ಗಮ್ಮತ್ತಾಯ್ತು. ಬಟ್ ಇದು ಒಂದು ದಿನದ ಆಟ ಅಲ್ಲ ಅಲ್ಲ. ಮದರ್ಸ್ ಡೇ ಇರಲಿ, ಫಾದರ್ಸ್ ಡೇ ಇರಲಿ, ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಇರಲಿ, ಯಾರ ಡೇಸೇ ಇರಲಿ, it's all about every day. ಪ್ರತಿದಿನ ನಾವು ಎಷ್ಟು ಅವರನ್ನು ಪ್ರೀತಿ ರೆಸ್ಪೆಕ್ಟಲ್ಲಿ ನೋಡಿಕೊಳ್ತೇವೆ, ಅದು ವೆರಿ ಇಂಪಾರ್ಟೆಂಟ್. ತಂದೆ ತಾಯಿ ಹೇಳಿದ್ದು ಎಷ್ಟು ಕೇಳ್ತೇವೆ, ಅದು important. So every day is a celebration ಅಲ್ಲ. ಖಾಲಿ ಇವತ್ತೊಂದು ನೆನಪು ಮಾಡಿ ಒಂದು ಕೇಕ್ ಕಟ್ಟಿಂಗ್ ಟಕ್ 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 ಅಂತ ಮಾಡಿದೆವು. ನಾವು ಬೇರೆ ಯಾರಿಗೆ ಸಹ ಕಾಲ್ ಮಾಡಿದರೆ ಅವರು ಹೇಗಿದ್ದಾರೆ, ಇವರು ಹೇಗಿದ್ದಾರೆ, ಮಗು ಹೇಗೆ ಉಂಟು, ನಿಮ್ಮ ಗಂಡ ಹೇಗಿದ್ದಾರೆ, ಕೆಲಸ ಹೇಗೆ ನಡೀತಾ ಉಂಟು, ಯಾವಾಗ ಬರ್ತೀರಿ, ಅದು ಇದೆಲ್ಲ ಕೇಳ್ತಾರೆ. ಆದರೆ ಒಂದು ಥಿಂಗ್ ಮಿಸ್ಸಿಂಗ್, ಬೇರೆ ಯಾರಿಗೆ ಸಹ ಕಾಲ್ ಮಾಡಿದರೆ ನಾವು ಹೇಗಿದ್ದೇವೆ ಯಾರು ಸಹ ಕೇಳುದಿಲ್ಲ. ಅದು ಖಾಲಿ ಒಂದು ತಾಯಿ ಕೇಳ್ಬೋದಲ್ಲ. ಪ್ರತಿ ಸರ್ತಿ ತಾಯಿಗೆ ಕಾಲ್ ಮಾಡುವಾಗ, ಆ ಮಗ ನೀನು ಹೇಗಿದ್ದಿ, ಎಲ್ಲವನ್ನು ಸೈಡಿಗೆ ಹಾಕಿ ನೀನು ಹೇಗಿದ್ದಿ ಕೇಳ್ತಾರಲ್ಲ, ಅದೇ ಒಂದು ಸ್ಪೆಷಲ್ ಅಲ್ಲ ತಾಯಂದಿರ್ದು. ಯಾವ ತಾಯಂದಿರು ಸಹ very good, good, average mummy, not average mummy, poor mummy, not good mummy ಅಂತ ತಾಯಿಯೇ ಇಲ್ಲ ಈ ಲೋಕದಲ್ಲಿ. ಎಷ್ಟು ತಾಯಿ ಇದ್ದಾರೆ, ಎಲ್ಲರೂ ಸಹ ಬೆಸ್ಟ್, ಅವರ ಬೆಸ್ಟ್ ವರ್ಷನ್. ಅವರ ಮಕ್ಕಳಿಗೆ ಅವರು ಬೆಸ್ಟನ್ನೇ ಕೊಡ್ತಿದ್ದೀರಿ. ನೀವು ಬೆಸ್ಟ್ ಆಗಲಿಕ್ಕೆ ಟ್ರೈ ಮಾಡೋದಂತೂ ಬೇಡ. ನೀವು ಹೇಗಿದ್ದೀರಿ ಅದೇ ನಿಮ್ಮ ಬೆಸ್ಟ್ ವರ್ಷನ್. ನಿಮ್ಮ ಮಕ್ಕಳಿಗೆ ನಿಮ್ಮಕ್ಕಿಂತ ಬೆಟರ್ ತಾಯಿ ಯಾರು ಸಹ ಸಿಗ್ಲಿಕ್ಕಿಲ್ಲ. ಸೊ ನೀವು ಹೇಗಿದ್ದೀರಿ, ನಿಮ್ಮ ಮಕ್ಕಳನ್ನು ಹೇಗೆ ನೋಡಿಕೊಳ್ತೀರಿ, ನೀವು ಬೆಸ್ಟೇ ಕೊಡ್ತಿದ್ದೀರಿ. ಸೊ ಟ್ರೈ ಮಾಡಲಿಕ್ಕೆಲ್ಲ ಹೋಗಬೇಡಿ ಬೆಸ್ಟ್ ವರ್ಷನ್ ಆಗಲಿಕ್ಕೆ. ಈ ಲೋಕದಲ್ಲಿ ಯಾರು ಸಹ ಹಾಗೆ best, very good, not good ಯಾರು ಸಹ ಇಲ್ಲ. ತಾಯಂದಿರು ಇಲ್ಲದೆ ತಂದೆಂದಿರು ಸಹ ಎಲ್ಲರೂ ಸಹ ತಮ್ಮ ಮಕ್ಕಳಿಗೆ ಬೆಸ್ಟನ್ನೇ ಕೊಡ್ತಾರಲ್ಲ. ಎಲ್ಲರಿಗೆ ಸಹ ಮದರ್ಸ್ ಡೇದು ಸ್ಪೆಷಲ್ ವಿಶಸ್ ಆಯ್ತಾ. God bless you all. ನೀವು ಹಾಕುವ ಎಫರ್ಟ್ಸಿಗೆ ದೇವರು ಆಶೀರ್ವಾದ ಕೊಟ್ಟೇ ಕೊಡ್ತಾರೆ. ನೆಕ್ಸ್ಟ್ ಡೇ ನಾವು ಸ್ಯಾಮಿಗೆ ನಮ್ಮ ಫೇವ್ರೆಟ್ ಸ್ಪಾಟ್ ಅಂದರೆ ರಸಲ್ ಕೈಮಾ ಅಂತೇಳಿ ಒಂದು ಪ್ಲೇಸ್ ಇದೆ, ಅಲ್ಲಿ ಒಂದು ಫೇವ್ರೆಟ್ ಸ್ಪಾಟ್ ಇದೆ ನಮ್ಮದು, ಅಲ್ ಸರಯ ಐಲ್ಯಾಂಡ್ ಅಂತೇಳಿ. ಆಫ್ ರೋಡಿಂಗ್ ಅಂತೂ ತುಂಬಾ ಫೇಮಸ್. ನಮ್ಮ ಮನೆಗೆ ಯಾರು ಸಹ ನೆಂಟರು ಬರಲಿ, ಈ ಸ್ಪಾಟನ್ನು ತೋರಿಸಿಯೇ ತೋರಿಸ್ತೇವೆ. ಈ ಸ್ಪಾಟನ್ನು ಸ್ಯಾಮ್ ರವರಿಗೆ ತೋರಿಸುವ ಅಂತೇಳಿ ನಾವೀಗ ಹೋಗ್ತಿದ್ದೇವೆ. ನಾನು UAEಗೆ ಬಂದ ಮೇಲೆ ಒಂದು ಬೆಸ್ಟ್ ಥಿಂಗ್ ಎಂತ ಮಾಡಿದೆ ಅಂದರೆ ಲೈಸೆನ್ಸ್ ಆಯಿತಾ. ಲೈಸೆನ್ಸ್ ಅಂತೂ ಇಲ್ಲಿ ತುಂಬಾ ಹೆಲ್ಪ್ಫುಲ್, ಇಲ್ಲದೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಂತೂ ತುಂಬಾ ಎಕ್ಸ್ಪೆನ್ಸಿವ್. ನಿಮ್ಮ ಹತ್ರ ಸಹ ಲೈಸೆನ್ಸ್ ಇದ್ದರೆ, ಕಬಟಲ್ಲಿ ಇಟ್ಟಿದ್ರೆ, ಇಸ್ತ್ರಿ ಹಾಕಿ ಒಳಗಿಟ್ಟಿದ್ರೆ ದಯವಿಟ್ಟು ತೆಗೆದು ಪ್ರಯತ್ನ ಪಡಿ. ನೋ ಪೇನ್ ನೋ ಗೇನ್ ಅಲ್ಲ, ಅದಕ್ಕೆ ಪ್ರಯತ್ನ ಪಟ್ಟು ಪ್ರಾಕ್ಟೀಸ್ ಮಾಡಿ ಡ್ರೈವ್ ಮಾಡಲಿಕ್ಕೆ ಟ್ರೈ ಮಾಡಿ.
ಅವನು ಫುಡ್ ಮಾಡ್ಲೋ, ಎಂತ ಸಹ ಮಾಡುದು.
ತಮ್ಮದೇನು ಪ್ರಾಬ್ಲಮ್ ಅಪ್ಪ, ಅದು ಹೋಯ್ತು. ಫೇವ್ರೆಟ್ ಸ್ಪಾಟ್ ಮುಟ್ಟಿದೆವು. ಇಲ್ಲೆಲ್ಲ ಸಹ ಹಾರ್ಸ್ ಹಿಡಿದುಕೊಂಡು ರೈಡಿಗೆ ಹೋಗ್ತಾ ಇದ್ದಾರೆ.
I want go horse.
ನಮ್ಮ ಹತ್ರ ಇಲ್ಲ ಅಲ್ಲ ಮಗ. ಈಗ ಸದ್ಯಕ್ಕೆ ಇವರು ಹೋಗುದನ್ನು ನೋಡು.
ಗಾಳಿ ಎಲ್ಲ ತೆಗ್ದಾಯ್ತು, ಇನ್ನು ಆಫ್ ರೋಡಿಂಗ್.
ನೋಡಿದ್ರೆ ಬೈಯುವ.
ಈ ಬೀಚಿಗಂತೂ ತುಂಬ ಜನರು ಆಫ್ ರೋಡಿಂಗ್ ಮಾಡಲಿಕ್ಕೆ ಇಲ್ಲದೆ ಹಾರ್ಸ್ ರೈಡ್ ಮಾಡಲಿಕ್ಕೇನೆ ಬರ್ತಾರೆ. ಯಾಕಂದರೆ ಹೆಚ್ಚು ಕ್ರೌಡೆಡ್ ಇಲ್ಲ, ತುಂಬ ಕಮ್ಮಿ ಜನ ಈ ಬೀಚಿಗೆ ಬರುದು. ಪ್ರತಿಯೊಬ್ಬರಿಗೆ ಸಹ ಒಂದು ಹಾಬಿ ಇರ್ತದಲ್ಲ, ನಮ್ಮದೆಲ್ಲ ಟೆನ್ಷನ್ ಎಲ್ಲ ದೂರ ಮಾಡಲಿಕ್ಕೆ ಎಂತಾಚ ಒಂದು ಕೆಲಸ ಮಾಡಿದರೆ ಆ ಟೆನ್ಷನ್ ದೂರ ಆಗ್ತದೆ ಅಂತ ಒಂದು ಹವ್ಯಾಸ ಇಲ್ಲದ್ರೆ ಹಾಬಿ ಇರ್ತದೆ. ನನ್ನ ಗಂಡದು ಹವ್ಯಾಸ ಆಫ್ ರೋಡಿಂಗ್ ಮಾಡುದು. ಆಫ್ ರೋಡಿಂಗ್ ಮಾಡುದಂದ್ರೆ ಅವ್ರಿಗೆ ತುಂಬಾನೇ ಇಷ್ಟ. ಅದಕ್ಕೆ ಬೇಕಿರುವ ಎಂತೆಲ್ಲ ಐಟಮ್ಸ್ ಬೇಕು ಎಲ್ಲ ಗಾಡಿಯಲ್ಲಿ ಇಟ್ಟಿರ್ತಾರೆ ಆಫ್ ರೋಡಿಂಗ್ ಮಾಡ್ಲಿಕ್ಕೋಸ್ಕರ. ಇಲ್ಲಿ ಹಾರ್ಸ್ ರೈಡಿಂಗ್ ಜೊತೆ ಹಾರ್ಸಿಗೆ ಸ್ನಾನನೂ ಮಾಡಿಸ್ತಾ ಇದ್ದಾರೆ. ತುಂಬ ಜನರು ಹೇಳುದು ಕೇಳಿದೆ ನಾನು, ಪೀಸ್ ಆಫ್ ಮೈಂಡ್ ಬೇಕಿದ್ರೆ ಕಡಲ ಹತ್ರ ಹೋಗಿ ಕೂತ್ರೆ ಆ ವೇವ್ಸ್ದು ಸೌಂಡಿಗೆ ತುಂಬ peace of mind, mind full relax ಆಗ್ತದೆ ಅಂತೇಳಿ. ಇದರಲ್ಲಿ ನಿಮ್ಮ ಅಭಿಪ್ರಾಯ ಏನು ಅಂತೇಳಿ ಕಮೆಂಟ್ ಮೂಲಕ ಹೇಳಿಕಂತೂ ಮರಿಬೇಡಿ.
What are you doing yourself? This
ನಾನು ಮೊದಲೇ ಹೇಳಿದ್ದೇನೆ, ಈ ಬೀಚಲ್ಲಿ ಹೆಚ್ಚು ಜನರು ಯಾರು ಸಹ ಇಲ್ಲ, ಯಾಕಂದರೆ ಆಫ್ ರೋಡಿಂಗ್ ಮಾಡಿಯೇ ಬರಬೇಕಾಗ್ತದೆ. ಅದರಿಂದಾಗಿ ನಾರ್ಮಲ್ ಗಾಡಿ ಇಲ್ಲಿ ತರಲಿಕ್ಕೆ ಆಗುದಿಲ್ಲ, ಸಿಕ್ಕಿಕೊಳ್ತದೆ ಹೊಯ್ಗೆಯಲ್ಲಿ. ತುಂಬ ಜನ ಇಲ್ಲದ ಕಾರಣ ತುಂಬ ಸೀಶೆಲ್ಸ್ ಎಲ್ಲ ಸಿಕ್ಕಿತಾಯ್ತಾ, ವೆರೈಟಿ ಟೈಪ್ದು ಸೀಶೆಲ್ಸ್ ನಮ್ಮ ಎಕ್ವೇರಿಯಂಗೆ ಹಾಕ್ಲಿಕ್ಕೆ ತಕೊಂಡೆವು.
ಒಬ್ಬರ ಗಾಡಿ ಸಿಕ್ಕಿಕೊಂಡು ಹೋಗಿದೆ, ಹೆಲ್ಪ್ ಮಾಡ್ಲಿಕ್ಕೆ ಹೋದ್ರು ನಾಲ್. ಡೀಪ್ ಡೈವರ್ಸ್ ಎಲ್ಲ ಹೊರಟ್ರು. ಹಲೋ ಹಲೋ ಅಕ್ಕ, ವೇಟ್, ಯಾರ ಹತ್ರ ಬರಬೇಕು, ಒಬ್ಬರೇ ಹೋಗ್ಬಾರ್ದು ಮಗ. Come. Hello hello hello.
Beautiful ಆದ ಸನ್ಸೆಟ್ ಆಗ್ತಾ ಉಂಟು. ನನ್ನ ಹಿಂದೆ ಕಿಯಾರ ಬ್ಯುಸಿ ಇದ್ದಾಳೆ ಆಡುದ್ರಲ್ಲಿ, ಮೀನಕ್ಕ ನೀರಲ್ಲಿ ಆಡ್ತಿದ್ದಾರೆ, ಹಾಗೂ ನನ್ನ ಗಂಡ ಹಿಂದೆ ಸಿಕ್ಕಿಬಿದ್ದ ಗಾಡಿಗೆ ಹೆಲ್ಪ್ ಮಾಡ್ತಿದ್ದಾರೆ. ಸ್ಯಾಮ್ ಅವರ ಮಗ ಜೊತೆ ಮಾತಾಡ್ತಾ ಇದ್ದಾರೆ. ಗಾಡಿ ಸಿಕ್ಕಿಕೊಂಡು ಹೋಗಿದೆ, ಅದಕ್ಕೆ ಗಂಡ ಹೆಲ್ಪ್ ಮಾಡ್ತಿದ್ದಾರೆ. ಇಲ್ಲಿ ಅದು ಸ್ವಲ್ಪ ತಂಪು ಉಂಟು, ಮನೆಯಲ್ಲೆಲ್ಲ ಶೆಕೆ ಶೆಕೆ ಶೆಕೆ, ಈಗ ಸಮ್ಮರ್ ಅಲ್ಲ.
ಏನ್ ಮಗ ಪಾಯಸ ಮಾಡ್ತಿದ್ಯಾ? ಪಾಯಸವಾ?
vegetable food.
Vegetable food ನೀನೇ ತಿನ್ನು ಮಗ.
ಇಲ್ಲ, ನೀನು ಹೆಲ್ದಿ.
ನಂಗೆ ಹೆಲ್ದಿಯಾ? ಬೇಡಪ್ಪ ನಂಗೆ.
ಇಲ್ಲ, ಇದು ಹೆಲ್ದಿ ಮತ್ತೆ ಯಾರು ಸ್ಟ್ರಾಂಗ್ ನಿಂಗೆ?
ನಾನ್ ಸ್ಟ್ರಾಂಗ್ ಆಗ್ಬೇಕಾ? ಇನ್ನು ಸ್ಟ್ರಾಂಗ್ ಆದ್ರೆ ಕಷ್ಟ ಉಂಟು. ಇನ್ನು ತುಂಬಾ ಜನ ಬಂದರೆ ಹೆಲ್ಪ್ ಮಾಡ್ಲಿಕ್ಕೆ.
ಹಲೋ, ನಾನು ರೈಸ್ ಮತ್ತೆ
ರೈಸ್ ಮತ್ತೆ ಪಾಯಸ ಭಾರಿ ಒಳ್ಳೆ ಕಾಂಬಿನೇಷನ್. ರೈಸ್ ಮತ್ತೆ ಪಾಯಸ, ರೈಸ್ ಮತ್ತೆ ಪಾಯಸ ಅಂತ. ಯಾರ್ಸ ಸಿಕ್ಕಿಕೊಂಡು ಹೋದ್ರೆ, ಅಂದ್ರೆ ಗಾಡಿಯಲ್ಲಿ ಹೋಗುವಾಗ ಯಾರ್ದಾಸ ಗಾಡಿ ಸ್ಯಾಂಡಲ್ಲಿ ಸಿಕ್ಕಿ ಬಿದ್ರೆ ಎಲ್ಲ ಬರ್ತಾರೆ ಹೆಲ್ಪ್ ಮಾಡ್ಲಿಕ್ಕೆ. ಅದೊಂದು ಭಾರಿ ಒಳ್ಳೆಯ ವಿಷಯ. ಅದರಿಂದಾಗಿ ಈ ಗಾಡಿ ಇಲ್ಲಿವರೆಗೆ ಬಂತು. ಎಲ್ಲ ಲೋಕಲ್ಸ್ನವರೆಲ್ಲ ಬಂದಾರೆ ಹೆಲ್ಪ್ ಮಾಡ್ಲಿಕ್ಕೆ.
ನೋಡಿ, ಇಲ್ಲಿವರೆಗೆ ಕ್ಲಿಯರ್ ವಾಟರ್ ಹೆಂಗ್ ಚೆನ್ನಾಗಿ.
ಹೇಗಿದೆ ಬ್ರೋ ಪ್ಲೇಸ್?
Amazing.
ಒಳ್ಳೇದಾ?
I didn't have this experience.
Off roading.
Off roading in this, no, this is the first time.
First time. ಹೆಂಗಾಯ್ತು? ಖುಷಿ ಆಯ್ತಾ? ಗಂಡ ಡ್ರೈವ್ ಮಾಡ್ತಿದ್ದಾರೆ ಅವರ ಗಾಡಿ. ತುಂಬಾ ಖುಷಿ ಆಯ್ತು ಅವರಿಗೆ. ಸಕ್ಸಸ್ ಆಯ್ತು. ಕೇಕ್ ಅಂತೆ, ಕೇಕ್.
Happy birthday to you. Happy birthday.
Beautiful ಆದ ಸನ್ಸೆಟ್ ಆಗ್ತಾ ಉಂಟು.
Give me cup.
ಬೀಚಲ್ಲೆಲ್ಲ ಗಮ್ಮತ್ ಆಡಿ ಆಯಿತು. ಗಂಡ ಅಂತೂ ತುಂಬ ಪರ್ಟಿಕ್ಯುಲರ್. ಬೀಚಿಗೆ ಹೋಗಿ ಆದ ಮೇಲೆ ಕಾಲೆಲ್ಲ ತೊಳೆದೇ ಗಾಡಿಯಲ್ಲಿ ಕುತ್ಕೊಳ್ಬೇಕು. ಇಲ್ಲದ್ರೆ ಮರಳೆಲ್ಲ ಗಾಡಿಗೆ ಹೋದರೆ ಕ್ಲೀನ್ ಮಾಡ್ಲಿಕ್ಕಂತೂ ತುಂಬಾ ಕಷ್ಟ. ಅದರಿಂದಾಗಿ ಎಲ್ಲರ ಕಾಲು ತೊಳೆದು ನಮ್ಮನ್ನು ಒಳಗೆ ಒನ್ ಬೈ ಒನ್ ಕುತ್ಕೊಳಿಸ್ತಾ ಇದ್ದಾರೆ. ಇನ್ನು ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ ಆಫ್ ರೋಡಿಂಗ್ ಮಾಡಿಕೊಂಡು. ಒಂದು ಗಾಡಿ ಸಿಕ್ಕಿಕೊಂಡಿದೆ, ಅವರು RESCUE ಮಾಡ್ಲಿಕ್ಕೆ ಹೋಗಿದ್ದಾರೆ. ಇನ್ನು ಗಾಡಿ ಮೇಲೆ RESCUE operations ಅಂತ ಹಾಕಿದ್ರೆ ಆಯ್ತೇನೋ.
No, no, no.
ಇಲ್ಲಿ ಯಾರು ಸಹ ಸೀದಾ ಗಾಡಿ ತಂದರೆ ಟೈರ್ದು ಗಾಳಿ ಕಮ್ಮಿ ಮಾಡೋದಿಲ್ಲದ್ರೆ ಟೈರ್ ಸಿಕ್ಕಿಕೊಂಡೇ ಹೋಗ್ತದೆ. ಎಷ್ಟು ದೊಡ್ಡ ಆಫ್ ರೋಡಿಂಗ್ ಗಾಡಿ ಸಹ ಇರಲಿ, ಟೈರ್ ಸಿಕ್ಕಿಕೊಂಡೇ ಹೋಗ್ತದೆ. ಅದರಿಂದಾಗಿ ನಾವು ಯಾವತ್ತು ಆಫ್ ರೋಡಿಂಗ್ ಮಾಡುವಾಗ ಗಾಳಿ ತೆಗೆಯುವುದು. ಸೂಪರ್ವೈಸರ್ ಮೇಲೆ ನಿಲುಕ್ತಾ ಇದ್ದಾರೆ, RESCUE operations correct ಆಗ್ತಾ ಉಂಟಾ ಅಂತೇಳಿ. ಒಕ್ಕಲ್ಲಿ ಡಾನ್ಸ್ ಮಾಡಬೇಡಿ, ಮತ್ತೆ ನಿಮ್ಮನ್ನು RESCUE ಮಾಡಲಿಕ್ಕೆ ನಾನು ಬರಬೇಕಾಗುದು. ಹಸ್ಬೆಂಡ್ ಡ್ರೈವ್ ಮಾಡ್ತಾ ಇದ್ದಾರೆ.
ಇವತ್ತಿನ ಸೆಕೆಂಡ್ RESCUE ಇದು. ನಮಗೆ ನಾಲೆಜ್ ಇದ್ರೆ, ನಾವು ನಾಲೆಜ್ ಅನ್ನು ಶೇರ್ ಮಾಡಿದ್ರೆ ಯಾವತ್ತೂ ಕಮ್ಮಿ ಆಗುದಿಲ್ಲಲ್ಲ. ಈ ಫ್ಯಾಮಿಲಿ ಅಂತೂ ಕತ್ತಲೆಯಲ್ಲಿ ತುಂಬಾ ಹೊತ್ತಿನಿಂದ ಹೆಲ್ಪಿಗೆ ಕಾಯ್ತಾ ಇದ್ರು. ಬೈ ಗಾಡ್ಸ್ ಗ್ರೇಸ್ ನಮಗೆ ಅವರಿಗೆ ಹೆಲ್ಪ್ ಮಾಡಲಿಕ್ಕೆ ಆಯ್ತು.
ಆಫ್ ರೋಡಿಂಗ್ ಮಾಡಿ ಬಂದಾಯಿತು. ಆಫ್ ರೋಡಿಂಗ್ ಮಾಡಿದ ಮೇಲೆ ಏನ ಮಾತಾಡದ ಎಲುಗಳು ಸಹ ಸ್ವಲ್ಪ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಯಾಕಂದರೆ ಗಾಡಿಯೊಟ್ಟಿಗೆ ನಾವು ಸಹ ಸ್ವಲ್ಪ ಹೀಗೆ ಹೀಗೆ ಮಾಡುವಾಗ ಎಕ್ಸಸೈಸ್ ಆಗ್ತದಲ್ಲ, ಹಾಗೆ ಒಳ್ಳೆ ನಿದ್ದೆ ಬರ್ತದೆ ಮಾತ್ರ. ಆಫ್ ರೋಡಿಂಗ್ ಮಾಡಿದ ದಿನ ಸಾಕಾಗಿ. ನಮ್ಮ ಹತ್ರ ನಾಲೆಜ್ ಇದ್ದರೆ, ನಾವು ಶೇರ್ ಮಾಡಿದರೆ ಯಾವತ್ತೂ ನಾಲೆಜ್ ಕಮ್ಮಿ ಆಗೋದಿಲ್ಲ. ಕೆಲವರು ಹೆದರ್ತಾರೆ ನಾಲೆಜ್ ಶೇರ್ ಮಾಡಲಿಕ್ಕೆ. ನಾನು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿದಾಗ ಸಹ ತುಂಬ ಜನರು ಹೆಸಿಟೇಟ್ ಮಾಡಿದರು ಹೇಳಿಕೊಡ್ಲಿಕ್ಕೆ. ಹೆಸಿಟೇಟ್ ಯಾಕೆ ಗೊತ್ತಿಲ್ಲ, ಮಿನಿ ಅವ್ರಿಗಿಂತ ಜಾಸ್ತಿ ಶೈನ್ ಆದರೆ ಅದಕ್ಕೆ ಹೆದರ್ತಾರ ಗೊತ್ತಿಲ್ಲ. ಆದರೆ ನಂದೊಂದು ಥಾಟ್, ನಾವು ನಾಲೆಜ್ ನಮ್ಮ ಹತ್ರ ಇದ್ದದ್ದು ಯಾವತ್ತು ಶೇರ್ ಮಾಡಿದರೆ ನಮ್ಮ ನಾಲೆಜೇ ಹೆಚ್ಚಾಗ್ತದಲ್ಲದೆ ನಮ್ಮ ನಾಲೆಜ್ ಯಾವತ್ತೂ ಕಮ್ಮಿ ಆಗೋದಿಲ್ಲ. ಅದರಿಂದಾಗಿ ಇವತ್ತೊಂದು ಒಳ್ಳೆ ಚಾನ್ಸ್ ಸಿಕ್ಕಿತ್ತು ನನ್ನ ಹಸ್ಬೆಂಡ್ಗೆ, ಅವರಿಗೆಲ್ಲ ಸಿಕ್ಕಿಯೋದ ಗಾಡಿಯನ್ನು ಹೊರಗೆ ತೆಗಿಲಿಕ್ಕೆ. ತುಂಬ ಕಷ್ಟ ಉಂಟು ಅದು, ಗೊತ್ತಿದ್ರೆ ಸಾಧ್ಯ. ನನ್ನಂಥವ್ರು ಹೋದರೆ ಆಗ್ಲಿಕ್ಕಿಲ್ಲ, ಯಾಕಂದರೆ ನನಗೆ ಅದರ ನಾಲೆಜ್ ಇಲ್ಲ ಅಲ್ಲ. ಸೊ ಅವರಿಗೆ ತುಂಬ ನಾಲೆಜ್ ಉಂಟು ಅದರ ಬಗ್ಗೆ. ಅದರಿಂದಾಗಿ ಎರಡು ಗಾಡಿಯನ್ನು RESCUE ಮಾಡಲಿಕ್ಕೆ ಆಯಿತು ಇವತ್ತು. ನಮಗೆ ಹೆಲ್ಪ್ ಮಾಡಲಿಕ್ಕೆ ಚಾನ್ಸ್ ಸಿಕ್ಕಿದ್ರೆ ಮಿಸ್ ಮಾಡಬಾರ್ದಲ್ಲ, ನಮ್ಮಿಂದ ಆದದ್ದು ಹೆಲ್ಪ್ ಮಾಡಬೇಕು. ಆಗ ನಮಗೆ ರಿಗ್ರೆಟ್ಸ್ ಇರುವುದಿಲ್ಲ, ಶಾ ಆಗ್ತಿತ್ತು ನಮಗೆ ಮಾಡಲಿಕ್ಕೆ ಆದರೆ ಮಾಡಲಿಲ್ಲ ಅಲ್ಲ ಅಂತೇಳಿ ರಿಗ್ರೆಟ್ಸ್ ಇರಬಾರ್ದು. ಸೊ ಇವತ್ತು ಅದೇ ನನ್ನ ಹಸ್ಬೆಂಡ್ ಇಬ್ಬರಿಗೆ RESCUE ಮಾಡಲಿಕ್ಕೆ ಹೆಲ್ಪ್ ಮಾಡಿದರು. ಅವರು ತುಂಬ ಅವರದ್ದು ವಿಡಿಯೋ ನೋಡ್ತಾರೆ, ಒಬ್ಬರು ಆಫ್ ರೋಡರ್ದು ವಿಡಿಯೋ ನೋಡ್ತಾರೆ ಅಂತ ಹೇಳಿದ್ರಲ್ಲ, ಸೊ ಅದರಿಂದಾಗಿ ಹೆಲ್ಪ್ ಆಯಿತು. ಡೈಲಿ ಅವರ ವಿಡಿಯೋ ನೋಡಿ ಕಲ್ತು ಕಲ್ತು ಪ್ರಾಕ್ಟೀಸ್ ಆಗಿ ಈಗ ಅವ್ರಿಗೆ ಹೆಲ್ಪ್ ಮಾಡಲಿಕ್ಕೆ ಆಯಿತು. ಇವತ್ತು ಇಬ್ಬರನ್ನು RESCUE ಮಾಡಿದರು. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.